ಕ್ಯಾಶು.
ಬಾಯಲ್ಲಿ.
ರಾತ್ರಿ ಯಾರೋ ಡೋರ್ ಓಪನ್ ಮಾಡಿ.
ಕ್ಯಾಮ್ರಾ ಕಾಣ್ತಾ ಇದೆಯಣ್ಣ?
ಒಂದೂವರೆ CPVC items, brass items, gum, CPVC, Jaguar, concealed ವಾಲ್ಗಳು, motor, ಕ್ಯಾಶಲ್ಲಿ ಒಂದು 15-20 ಸಾವಿರ ದುಡ್ಡು, ಮತ್ತು ಆ ಕಡೆ NRBಗಳು, CPVCವು, ನಲ್ಲಿಗಳು, ಬ್ರಾಸ್ನವು ಎಲ್ಲ ತಗೊಂಡೋಗಿದ್ದಾರೆ. ನಾನು ಒಂದು 9 ಗಂಟೆ ಕ್ಲೋಸ್ ಮಾಡ್ಕೊಂಡು ಹೋದೆ. ರಾತ್ರಿ ಒಂದು 12ರಿಂದ 2 ಗಂಟೆ ಒಳಗೆ ಆಗಿರ್ಬೋದು, 2ರಿಂದ 3 ಗಂಟೆ ಒಳಗೆ. CC camera ಇದೆ. CC ಕ್ಯಾಮ್ರಾದ ಅದು ಸ್ಟೋರೇಜ್ ಇದಿರುತ್ತಲ್ಲ, ಅದನ್ನೇ ಕಟ್ ಮಾಡ್ಕೊಂಡು ಹೋಗಿದ್ದಾರೆ.
ಎಲ್ಲಿ?
ಇಲ್ಲಿತ್ತು, ಅದನ್ನೇ ಕಟ್ ಮಾಡಿದ್ದಾರೆ ನಾವು. ವೈರ್ ಎದುರುಗಡೆ ಚೌಟ್ರಿಲಿದೆ, ಅದನ್ನು ನೋಡ್ಬೇಕಣ್ಣ.
ಹಾಂ.
ನಾನು ಬೆಳಗ್ಗೆ ಒಂದು 6:45ಕ್ಕೆ ಬಂದೆ. ಒಂದು ಅರ್ಧ ಡೋರ್, ಒಂದು ಕಾಲೋಸಿ ಓಪನ್ ಇತ್ತು, ಹಂಗೆ ಇತ್ತು.
ಹಾಂ.
ಸ್ವಲ್ಪ ಶಾಕ್ ಆಯಿತು. ಆಮೇಲೆ ಒಳಗೆ ಬಂದು ನೋಡಿದೆ. ಆಮೇಲೆ ಒಂದು ಸ್ವಲ್ಪ ಇದಾಯಿತು, ಯಾರೋ ಏನೋ ರಾತ್ರಿ ಎತ್ತಿ ಡೋರ್ ಎತ್ತಿ ತೊಗೊಂಡೋಗಿದ್ದಾರೆ. ಆಮೇಲೆ ಇಮಿಡಿಯೇಟಾಗಿ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದು ಪೊಲೀಸರು ಬಂದರು.
ಪೊಲೀಸರು ಬಂದು. ಹ್ಞೂ.
ನಿತ್ಯ ಮಾಮೂಲಿ ಆಗ್ದಂಗೆ.
ನಿಮ್ಮ ಹೆಸರು?
ಮಧು ಅಂತ.
ಹ್ಞೂ. ನಿಮ್ಮ ಹ್ಞೂ.
ನಮ್ಮ ಅತ್ತೆ ಅವ್ರದ್ದು.